ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಐದು ರಾಶಿಯವರಿಗೆ ಧನಲಕ್ಷ್ಮಿ ಯೋಗ, ಶ್ರೀಮಂತಿಕೆ ಮತ್ತು ದುಪ್ಪಟ್ಟು ಹಣದ ಲಾಭವಾಗಲಿದೆ. ಧನಲಕ್ಷ್ಮಿ ಯೋಗ ಮುಂಬರುವ ವಾರದಲ್ಲಿ ಅಂದರೆ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಬರಲಿದೆ. ವಾರದ ಆರಂಭದಲ್ಲಿ ಚಂದ್ರನ ಮೇಲೆ ಗುರುವಿನ ದೃಷ್ಟಿಯಿಂದಾಗಿ ಧನಯೋಗ ರೂಪುಗೊಳ್ಳುತ್ತೆ. ಯಾವ ಯಾವ ರಾಶಿಯವರಿಗೆ ಹಾಗಾದರೆ ಇದರ ಒಂದು ಲಾಭ ಅಂದರೆ ಒಂದು ಒಳ್ಳೆಯ ಪರಿಣಾಮಗಳು, ಪಾಸಿಟಿವ್ ಪರಿಣಾಮಗಳು ಬೀರುತ್ತೆ ಅಂತ ನೋಡ್ತಾ ಹೋಗೋಣ. ಯಾರಿಗೆ ಲಕ್ಷ್ಮಿಯ ಆಶೀರ್ವಾದ ಸಿಗಲಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ವಾರ ಉತ್ಸಾಹ ಮತ್ತು ಶಕ್ತಿಯಿಂದ ತುಂಬಿರುತ್ತೆ. ತಾಳ್ಮೆ ಮತ್ತು ವಿವೇಚನೆಯಿಂದ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ಕಂಡುಕೊಳ್ಳೋದು ಬಹಳ ಒಳ್ಳೆಯದಾಗತ್ತೆ. ಅಂದರೆ ತಾಳ್ಮೆಯನ್ನು ಇಟ್ಕೊಳ್ಬೇಕಾಗತ್ತೆ, ವಿವೇಚನೆಯಿಂದ ವರ್ತಿಸಬೇಕಾಗತ್ತೆ ಮೇಷರಾಶಿಯವರು. ಮತ್ತೆ ನಿಮ್ಮ ಕುಟುಂಬ ಜೀವನ ತುಂಬ ಉತ್ತಮವಾಗಿರುತ್ತೆ ಮೇಷರಾಶಿಯವರಿಗೆ ಈ ವಾರದ ಮೊದಲ ವಾರ ಅನ್ನುವಂಥದ್ದಂದರೆ ಈ ಮೊದಲ ವಾರದಲ್ಲೇ ಈ ಒಂದು ಯೋಗ ಬರೋದ್ರಿಂದ ನಿಮಗೆ ಉತ್ತಮವಾಗಿರುತ್ತೆ, ಶುಭ ಫಲಗಳನ್ನು ಕೊಡುತ್ತೆ. ಹಾಗೆ ನಿಮ್ಮ ಸಂಗಾತಿಯ ಬೆಂಬಲದೊಂದಿಗೆ ದಾಂಪತ್ಯ ಜೀವನದಲ್ಲಿ ಮೇಷರಾಶಿಯವರಿಗೆ ಮಾಧುರ್ಯ ಇರುತ್ತೆ. ಆರೋಗ್ಯ ದೃಷ್ಟಿಯಿಂದ ನೋಡೋದಾದರೆ ಈ ವಾರ ನೀವು ಋತುಮಾನದ ಕಾಯಿಲೆಗಳನ್ನು ಅಂದರೆ ಈ ಕೋಲ್ಡು ಅಥವಾ ಫೀವರು ಅಥವಾ ಈ ವಾತಾವರಣ ಚೇಂಜ್ ಆಗೋದ್ರಿಂದ ಬರುವಂಥ ಸಮಸ್ಯೆಗಳಿಗೆ ನೀವು ಸ್ವಲ್ಪ ಗುರಿಯಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಮೇಷರಾಶಿಯವರು ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಇನ್ನು ಮಿಥುನ ರಾಶಿಯವರಿಗೆ ನೋಡು, ಮಿಥುನ ರಾಶಿಯವರಿಗೆ ಈ ವಾರ ಶುಭ ಮತ್ತು ಉತ್ತಮ ಫಲಿತಾಂಶಗಳನ್ನು ಕೊಡುತ್ತೆ ನಿಮಗೆ. ಬಹಳ ದಿನಗಳಿಂದ ಯಾವುದಾದ್ರೂ ಕೆಲಸಗಳು ಆಗದೇ ಇದ್ದರೆ, ನಿಂತು ಹೋಗಿದ್ದಿದ್ರೆ ಆ ಎಲ್ಲ ಕೆಲಸಗಳು, ನಿಮ್ಮ ಎಲ್ಲ ಕೆಲಸಗಳು ಕೂಡ ಈ ಸಂದರ್ಭದಲ್ಲಿ ಪೂರ್ಣಗೊಳ್ಳುತ್ತೆ. ಈ ಒಂದು ಯೋಗದ ಸಂದರ್ಭದಲ್ಲಿ ಈ ವಾರ ನಿಮ್ಮ ಸ್ನೇಹಿತರು ಮತ್ತು ಹಿತೈಷಿಗಳು ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ನಿಮ್ಮೊಂದಿಗೆ ನಿಲ್ಲೋದನ್ನು ಕಾಣಬಹುದು. ಅಂದರೆ ಎಲ್ಲದಕ್ಕೂ ಕೂಡ ಎಂಥ ಪರಿಸ್ಥಿತಿ ಇದ್ರೂ ಕೂಡ ಅವರು ನಿಮ್ಮ ಜೊತೆಗೆ ನಿಲ್ತಾರೆ. ಅಧ್ಯಯನ ಮತ್ತು ಸ್ಪರ್ಧೆಗೆ ತಯಾರಿ ನಡೆಸ್ತಾ ಇರುವಂತಹ ವಿದ್ಯಾರ್ಥಿಗಳಿದ್ರೆ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇರುವಂತಹ ಮಿಥುನ ರಾಶಿಯ ವಿದ್ಯಾರ್ಥಿಗಳಿದ್ರೆ ಈ ಸಂದರ್ಭ ಅನ್ನುವಂಥದ್ದು ನಿಮಗೆ ತುಂಬ ಶುಭವಾಗಿರುತ್ತೆ. ನೀವು ಒಳ್ಳೆಯ ಹೆಜ್ಜೆಯನ್ನು ಇಡ್ತಾ ಇದ್ದೀರಿ. ಮತ್ತು ಈ ವಾರ ಪ್ರಗತಿ ಮತ್ತು ಸಂಬಂಧಗಳ ಬಲವರ್ಧನೆ ಮತ್ತು ನಿಮಗೆ ಹೊಸ ಅವಕಾಶಗಳನ್ನು ತರುವಂಥದ್ದು. ಅಂದರೆ ನೀವು ಜೀವನದಲ್ಲಿ ಪ್ರಗತಿಯನ್ನು ಹೊಂದೋದಕ್ಕೆ ನಿಮಗೆ ಹೊಸ ಹೊಸ ಅವಕಾಶಗಳು ನಿಮಗೆ ಮಿಥುನ ರಾಶಿಯವರಿಗೆ ಬರ್ತಾ ಹೋಗುತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ವಾರ ಉತ್ಸಾಹ ಮತ್ತು ಸಂತೋಷದಿಂದ ತುಂಬಿರುತ್ತೆ. ನಿಮ್ಮ ಸ್ನೇಹಿತರು ಮತ್ತು ಹಿತೈಷಿಗಳ ಬೆಂಬಲ ನಿಮಗೆ ಸಿಗತ್ತೆ. ಉದ್ಯಮಿಗಳಿಗೆ ಈ ಸಮಯ ಬಹಳ ಒಳ್ಳೆಯದಾಗಿರುತ್ತೆ. ನೀವು ಯಾವುದೇ ಕೆಲಸ ಕೈ ಹಾಕಿದ್ರೂ ಕೂಡ ಈ ಸಂದರ್ಭದಲ್ಲಿ ನಿಮಗೆ ಶುಭ ಫಲಗಳನ್ನು ಕೊಡುತ್ತೆ. ವಿಶೇಷವಾಗಿ ಉದ್ಯಮಿಗಳಿಗೆ ಈ ಸಮಯ ಹೆಚ್ಚು ಪ್ರಯೋಜನಕಾರಿಯಾಗಿರುತ್ತೆ. ಅಂದರೆ ಲಾಭವನ್ನು ತಂದುಕೊಡುವಂಥದ್ದು ವೃಶ್ಚಿಕ ರಾಶಿಯ ಉದ್ಯಮಿಗಳಿಗೆ. ಮತ್ತು ನಿಮಗೆ ಹಠಾತ್ ಹಳೆಯ ಸ್ನೇಹಿತರು ಯಾರಾದರೂ ಇದ್ದರೆ ಅಥವಾ ಪ್ರೀತಿ ಪಾತ್ರರಿದ್ದರೆ ನೀವು ಹಠಾತ್ತಾಗಿ ಭೇಟಿಯಾಗ್ತೀರಿ. ಅಂದರೆ ಅಕಸ್ಮಾತ್ತಾಗಿ ಅವ್ರನ್ನ ಭೇಟಿಯಾಗುವಂಥದ್ದು, ನಿಮ್ಮ ಮನಸ್ಸು ಸಂತೋಷವಾಗಿರುತ್ತೆ. ಹಾಗೆ ಹೂಡಿಕೆ ಮಾಡೋದಕ್ಕೂ ಕೂಡ ವೃಶ್ಚಿಕ ರಾಶಿಯವರಿಗೆ ಈ ಸಂದರ್ಭ ಬಹಳ ಉಪಯುಕ್ತವಾಗಿದೆ. ಇನ್ನು ಮುಂದಿನ ರಾಶಿ ಧನುರಾಶಿ. ಧನುರಾಶಿಯವರಿಗೆ ಮೊದಲ ಸೆಪ್ಟೆಂಬರ್ ಮೊದಲ ವಾರ ಬಹಳ ಶುಭಕರವಾಗಿರುತ್ತೆ ಮತ್ತು ಪ್ರಗತಿಯ ಬಾಗಿಲು ತೆಗೆಯುತ್ತೆ. ಅಂದರೆ ನಿಮ್ಮ ಇಂಪ್ರೂವ್ಮೆಂಟ್ಗೆ, ಅಭಿವೃದ್ಧಿಗೆ ಈ ಒಂದು ವಾರ ಅನ್ನುವಂಥದ್ದು ನಿಮಗೆ ಬಹಳ ಪ್ರಯೋಜನಕಾರಿಯಾಗಿರುತ್ತೆ. ಅದೃಷ್ಟದ ಸಂಪೂರ್ಣ ಬೆಂಬಲ ಈ ಧನುರಾಶಿಯವರ ಜೊತೆಗಿರುತ್ತೆ. ನಿಮ್ಮ ಕಠಿಣ ಪರಿಶ್ರಮ ಮತ್ತು ಆತ್ಮವಿಶ್ವಾಸದ ಆಧಾರದ ಮೇಲೆ ನೀವು ಉತ್ತಮ ಫಲಿತಾಂಶಗಳನ್ನು ಸಾಧಿಸೋದಕ್ಕೆ ಸಾಧ್ಯವಾಗತ್ತೆ. ಹಾಗೆ ಕುಟುಂಬ ಸಂಬಂಧಗಳಲ್ಲಿ ಮಾಧುರ್ಯ ಹೆಚ್ಚಾಗತ್ತೆ ಮತ್ತು ಪ್ರೀತಿ ಪಾತ್ರರ ಸಂಪೂರ್ಣ ಬೆಂಬಲ ನಿಮಗೆ ಈ ವಾರ ಸಿಗತ್ತೆ. ನಿಮ್ಮ ಎಲ್ಲ ಹಳೆಯ ಭಿನ್ನಾಭಿಪ್ರಾಯಗಳೇನಾದರೂ ಇದ್ದರೆ ಅದೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ಪರಿಹಾರವನ್ನು ಕಂಡುಕೊಳ್ಳುತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿ ನೋಡಿ, ಸೆಪ್ಟೆಂಬರ್ ಮೊದಲ ವಾರ ಕುಂಭರಾಶಿಯವರಿಗೆ ಮಿಶ್ರ ಫಲ ಕೊಡುತ್ತೆ. ವಾರದ ಆರಂಭದಲ್ಲಿ ಕೆಲವು ಅಡೆತಡೆಗಳು ಎದುರಾಗ್ತವೆ, ಆದರೆ ನಂತರ ಪರಿಸ್ಥಿತಿಗಳು ಬದಲಾಗ್ತಾ ಹೋಗುತ್ತೆ ಕುಂಭರಾಶಿಯವರಿಗೆ. ವಾರದ ಮಧ್ಯಭಾಗ ವೃತ್ತಿ ಮತ್ತು ಉದ್ಯಮಿಗಳಿಗೆ, ಅಂದರೆ ವೃತ್ತಿಯಲ್ಲಿರೋರಿಗೆ ಮತ್ತು ಉದ್ಯಮ ಮಾಡ್ತಾ ಇರುವಂಥವರಿಗೆ, ಬಿಸ್ನೆಸ್ ಮಾಡ್ತಾ ಇರುವಂಥವರಿಗೆ ಮೊದಲಿಗಿಂತ ಹಿಂದಿಗಿಂತ ನಿಮಗೆ ಈ ಒಂದು ವಾರ ಅನ್ನುವಂಥದ್ದು ಬಹಳ ಉತ್ತಮವಾಗಿರುತ್ತೆ. ಈ ವಾರ ನೀವು ನಿಮ್ಮ ಕಠಿಣ ಪರಿಶ್ರಮದ ಸಂಪೂರ್ಣ ಫಲವನ್ನು ಪಡಿತೀರಿ. ಉದ್ಯಮಿಗಳು ಈ ವಾರ ಮಾರುಕಟ್ಟೆಯಲ್ಲಿ ತಮ್ಮ ಸ್ಥಾನವನ್ನು ಬಲಪಡಿಸಿಕೊಳ್ಳೋದಕ್ಕೆ ಮತ್ತು ತಮ್ಮ ಖ್ಯಾತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಅವಕಾಶವನ್ನು ಪಡೀತಾರೆ. ಉದ್ಯೋಗದಲ್ಲಿರುವ ಜನರು ಈ ವಾರ ತಮ್ಮ ಕೆಲಸದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ತಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.